ಜಿಲ್ಲೆ ಬೇಲೂರಿನಲ್ಲಿ ಗಣೇಶ ವಿಗ್ರಹಕ್ಕೆ ಅಪಮಾನ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸ್ವಯಂ ಪ್ರೇರಿತವಾಗಿ ಬೇಲೂರು ಪಟ್ಟಣ ಬಂದ್ಗೆ ಕರೆಯನ್ನ ಕೊಡಲಾಗಿದೆ. ನಿನ್ನೆ ಬೆಳ್ಳಂಬೆಳಗ್ಗೆ ಹಾಸನದ ಜನತೆಗೆ, ಅದರಲ್ಲೂ ಕೂಡ ಬೇಲೂರು ಜನತೆಗೆ ದೊಡ್ಡ ಶಾಕ್ ಎದುರಾಗಿತ್ತು. ಕಾರಣ, ವಿದ್ಯಾ ಗಣಪತಿ ದೇವಸ್ಥಾನದಲ್ಲಿ ವಿದ್ಯಾ ಗಣಪತಿ ವಿಗ್ರಹಕ್ಕೆ ಚಪ್ಪಲಿ ಹಾರವನ್ನು ಹಾಕಲಾಗಿತ್ತು. ಬಿಜೆಪಿ ಹಾಗೂ ವಿಎಚ್ಪಿ, ಬಜರಂಗ ದಳ ಸೇರಿದಂತೆ ವಿವಿಧ ಸಂಘಟನೆಗಳು ಇವತ್ತು ಬೇಲೂರು ಪಟ್ಟಣ ಬಂದ್ ಮಾಡಬೇಕು ಅಂತ ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಕೂಡ ಬೆಂಬಲ ಕೊಡಿ ಅಂತ ಕರೆಯನ್ನ ಕೊಟ್ಟಿದ್ದಾರೆ. ಎಷ್ಟರ ಮಟ್ಟಿಗೆ ಇದು ಸಕ್ಸಸ್ ಆಗುತ್ತೆ ಅಂದ್ರೆ ಬಂದ್ ಮಾಡ್ತಾರಾ ಅದನ್ನ ನೋಡ್ಬೇಕಿದೆ. M L C C T Ravi ಇರ್ಬೋದು, ಶಾಸಕ ಎಚ್ ಕೆ ಸುರೇಶ್ ಸೇರಿದಂತೆ ಬೆಂಬಲ ಕೊಡ್ತಾ ಇದ್ದಾರೆ. ಎಚ್ ಕೆ ಸುರೇಶ್ ಅವರು ನಿನ್ನೆ ಕೂಡ ಆರೋಪ ಮಾಡ್ತಾ ಇದ್ರು, ನೀವು ಗಮನಿಸಿದ್ರೆ. ಅಂದ್ರೆ ಈ ಮುಸುಕನ್ನ ಹಾಕೊಂಡು ಬಂದಿದ್ಲಲ್ಲ ಮಹಿಳೆ, ನಿಜವಾಗ್ಲೂ ಕೂಡ ಮಾನಸಿಕ ಅಸ್ವಸ್ಥೆ ಆಗಿದ್ರೆ ಮುಸುಕು ಹಾಕೊಂಡು ಬರ್ಬೇಕು ಅಂತ ಆಕೆ ಹೇಗ್ ಗೊತ್ತಾಗ್ತಾ ಇತ್ತು? ಯಾರೋ ಹೇಳ್ಕೊಟ್ಟು ಮಾಡಿಸಿದ್ದಾರೆ, ಇದು ಪಿತೂರಿ, ಧಾರ್ಮಿಕ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರಬೇಕು ಅನ್ನೋ ಕಾರಣಕ್ಕೇನೆ ಈ ರೀತಿ ಮಾಡಿದ್ದಾರೆ ಅಂತ. ಬಟ್ ಈಗಾಗಲೇ ಆಕೆಯನ್ನ ಪೊಲೀಸರು ಬಂಧಿಸಿದ್ದಾರೆ, ವಿಚಾರಣೆ ಕೂಡ ಶುರುವಾಗಿದೆ. ಆಕೆಯ ಮಾನಸಿಕ ಪರಿಸ್ಥಿತಿ ಸರಿ ಇಲ್ಲ, ಆಕೆ ಮಾನಸಿಕ ಅಸ್ವಸ್ಥೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅಲ್ಲಿರೋರು ಕೂಡ ಆ C C T V visuals ನೋಡುವಾಗ್ಲೂ ಅದನ್ನೇ ಹೇಳ್ತಾ ಇದ್ರು, ಈಕೆ ಮಾನಸಿಕ ಅಸ್ವಸ್ಥೆ ಅಂತೇಳಿ. ಜೊತೆಗೆ ಗಣೇಶನ ವಿಗ್ರಹಕ್ಕೆ ಪ್ರತಿದಿನವೂ ಏನ್ ಪೂಜೆ ನಡೀತಾ ಇತ್ತು, ಆ ಪೂಜೆ ಮಾಡಿದಂಥ ಹೂವನ್ನೇ ತೆಗೆದುಕೊಂಡು ಹೋಗಿ ಹೊರಗಡೆ ಮಾರಾಟ ಮಾಡೋದಕ್ಕೆ ಹೋಗ್ತಾ ಇದ್ಲಂತೆ ಆಕೆ. ಅಷ್ಟ್ರ ಮಟ್ಟಿಗೆ ಮಾನಸಿಕ ಪರಿಸ್ಥಿತಿ ಹದಗೆಟ್ಟಿತ್ತಂತೆ. ಬಟ್ ಎಲ್ಲರೂ ನಿನ್ನೆ ಶಾಕ್ ಆಗಿದ್ದೇನಪ್ಪಾ ಅಂದ್ರೆ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತೆ ಅಷ್ಟೇ ಅಲ್ಲ, ದೇವರು ಅಂತ ಅಂದ್ರೆ ಪ್ರತಿಯೊಬ್ರು ಕೂಡ ಏನೋ ಒಂದು ಕನೆಕ್ಷನ್ ಇರುತ್ತೆ, ಎಮೋಷನಲ್ ಆಗ್ತಾರೆ ದೇವ್ರ ಪೂಜೆ ಅಂತ ಬಂದ್ರೆ. ಆದ್ರೆ ದೇವರಿಗೆ ಚಪ್ಪಲಿ ಹಾರವನ್ನು ಹಾಕಿದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಅದು ಬೇಸರ ಆಗಿತ್ತು, ನೋವುಂಟು ಮಾಡಿದ್ದು ಮಾಡಿದಂತೆ ಆಗಿತ್ತು. ಕೊನೆಗೆ ಗೊತ್ತಾಯ್ತು ಆಕೆ ಮಾನಸಿಕ ಅಸ್ವಸ್ಥೆ ಅಂತ. ಏನು ಮಾಡೋದಕ್ಕಾಗಲ್ಲ, ಮಾನಸಿಕ ಪರಿಸ್ಥಿತಿ ಸರಿ ಇಲ್ಲ ಅಂತ ಅಂದ್ರೆ ಕಾನೂನಾತ್ಮಕವಾಗಿಯೂ ಶಿಕ್ಷೆ ಕೊಡೋದಕ್ಕಾಗಲ್ಲ, ಬದಲಿಗೆ ಆಕೆಗೆ ಟ್ರೀಟ್ಮೆಂಟನ್ನೇ ಕೊಡಿಸಲಾಗುತ್ತೆ. ಹಾಗಾಗಿ ಒಂದು ಕಡೆ ಆಕೆಯ ವಿರುದ್ಧ ಏನೂ ಕ್ರಮ ತೆಗೆದುಕೊಳ್ಳದಾಗದಂಥ ಪರಿಸ್ಥಿತಿ, ಮತ್ತೊಂದು ಕಡೆ ಆಕೆಯ ವಿರುದ್ಧ ಪ್ರತಿಭಟನೆ ಆಕ್ರೋಶ ಹೊರಹಾಕೋದಕ್ಕೆ ಅಂತ ಬಿಜೆಪಿಯವರು ಮುಂದಾಗ್ತಾ ಇದ್ದಾರೆ, ಒಂದಷ್ಟು ಸಂಘಟನೆಗಳು ಮುಂದಾಗ್ತಿವೆ, ಬಂದ್ ಕರೆ ಕೊಟ್ಟಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರಕಾಶ್. ಪ್ರಕಾಶ್, ಈಗಾಗಲೇ ಈ ಒಂದು ಘಟನೆ ಏನಿದೆ ಬೇಲೂರಿನಲ್ಲಿ ಒಂದು ರೀತಿ ಸಂಚಲನವನ್ನ ಕ್ರಿಯೇಟ್ ಮಾಡಿತ್ತು, ಏನಿದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡ್ಬಿಟ್ರಲ್ಲ ಅಂತ. ಬಟ್ ಆಕೆ ಮಾನಸಿಕವಾಗಿ ಸರಿ ಇಲ್ಲ ಅನ್ನೋದು ಗೊತ್ತಾಗಿದೆ. ಮತ್ತೊಂದು ಕಡೆ ಬಿಜೆಪಿಯವರು ಕೆಲ ಸಂಘಟನೆಗಳು ಬಂದ್ ಕರೆ ಕೊಟ್ಟಿದ್ದಾರೆ. ಅಲ್ಲಿನ ಸದ್ಯದ ಪರಿಸ್ಥಿತಿ ಹೇಗಿದೆ ಪ್ರಕಾಶ್?
ಹಾಸನ ಜಿಲ್ಲೆ ಬೇಲೂರು ಪಟ್ಟಣದಲ್ಲಿ ಇವತ್ತು ಬೆಳಂ ಬೆಳ್ಳಂ ಬೆಳಿಗ್ಗೆ ಸ್ವಯಂ ಪ್ರೇರಿತವಾಗಿ ಬಂದ್ಗೆ ಕರೆ ಕೊಟ್ಟಿರುವಂತದ್ದು. ಅಂದ್ರೆ ಯಾವ ಹಿನ್ನೆಲೆ ಅಂದ್ರೆ, ನಿನ್ನೆ ವರಸಿದ್ಧಿ ವಿನಾಯಕನ ಆ, ಮೂರ್ತಿಗೆ ಚಪ್ಪಲಿ ಇಟ್ಟಂತಹ ಪ್ರಕರಣ ಏನಿತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದೂ ಕಾರ್ಯಕರ್ತರು ಜೊತೆಗೆ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ ಎಲ್ಲರೂ ಈಗಾಗಲೇ ಬೇಲೂರು ಬಂದ್ಗೆ ಕರೆ ಕೊಟ್ಟಿರುವಂತದ್ದು. ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಆ, ಬೇಲೂರು ಬಂದ್ ಅನ್ನು ಕೂಡ ಆಚರಣೆ ಮಾಡ್ತಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಆ ಹಾಗಾಗಿ ಆ ಪ್ರತಿಭಟನೆಯಲ್ಲಿ ಸ್ಥಳೀಯ ಶಾಸಕರು ಭಾಗಿಯಾಗ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಹಾಗಾಗಿ ಹೆಚ್ಚಿನ ಆ ಪೊಲೀಸರನ್ನು ಕೂಡ ಬೇಲೂರಿಗೆ ನಿಯೋಜನೆ ಮಾಡಲಾಗಿದೆ ಅನ್ನುವ ಮಾಹಿತಿ ಪೊಲೀಸ್ ಮೂಲಗಳಿಂದ ಟಿವಿ ಫೈವ್ಗೆ ಲಭ್ಯವಾಗಿರ್ತಕ್ಕಂಥದ್ದು. ನಿನ್ನೆ ಆಕೆಯನ್ನ ಲೀಲಮ್ಮ ಅಂದ್ರೆ ಹಾಸನದ ಗುಡ್ಡೇನಹಳ್ಳಿಯಲ್ಲಿ ಇರ್ತಕ್ಕಂತಹ ಮಹಿಳೆ ಏನಿದ್ದಾರೆ ಲೀಲಮ್ಮಲನ್ನ ಲೀಲಮ್ಮರನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದುಕೊಂಡು ಆ ವಿಚಾರಣೆ ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಅವರ ಹಿನ್ನೆಲೆಯನ್ನು ಅಂದ್ರೆ ಅವರ ದಿನಚರಿ ಹೇಗಿತ್ತು, ಅವರ ಹಿನ್ನೆಲೆ ಏನಿತ್ತು ಎಲ್ಲವನ್ನು ಕೂಡ ತನಿಖೆಗೆ ಆ ತನಿಖೆ ಮಾಡಿ ವಿಚಾರಣೆ ಮಾಡ್ತಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಆ ಇರುವಂತದ್ದು. ಒಟ್ಟಾರೆ ಇವತ್ತು ಬೇಲೂರು ಪ್ರತಿಭಟನೆ ಆ ಹಿಂದೂ ಕಾರ್ಯಕರ್ತರು ಜೊತೆಗೆ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಎಲ್ಲರೂ ಕೂಡ ಬಂದ್ಗೆ ಕರೆ ಕೊಟ್ಟಿರುವಂತದ್ದು. ಒಂಬತ್ತು ಗಂಟೆಯಿಂದ ಸ್ವಯಂ ಪ್ರೇರಿತವಾಗಿ ಬಂದ್ ಆಗುತ್ತೆ ಬೇಲೂರು ಪಟ್ಟಣ ಎಂಬುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಸೌಖ್ಯ.
Thank you Prakash ಮಾಹಿತಿಗೆ. ನೋಡೋಣ, ತನಿಖೆಯ ಬಳಿಕ ಆಕೆ ನಿಜವಾಗ್ಲೂ ಮಾನಸಿಕ ಅಸ್ವಸ್ಥೆನಾ ಅಥವಾ ಆಕೆ ಹಿಂದೆ ಯಾರಾದರೂ ಇದ್ದು ಈ ರೀತಿ ಬೇಕಂತಾನೆ ಮಾಡಿಸಿದ್ರಾ, ಇದೆಲ್ಲವೂ ತನಿಖೆ ನಂತರ ಬಯಲಾಗುತ್ತೆ.